ಎಲ್ಲ ಕರ್ನಾಟಕ ಮಂದಿ ನಮಸ್ಕಾರ ರೀಪ. ಹೆಂಗ್ ನಡ್ಸಿ ಎಲ್ಲ ತಿಂಡಿರಿ? ಎಲ್ಲ ಆರಾಮ್ಲ? ಈಗ ತಿಂಡಿರಿ ಬಾಬರ್ ಹೊಂಟಾನ್ರಿ ಊರಿಗೆ, ಅವ್ನಿಗೆ ಕಳ್ಸಿಕೊಡ್ಬೇಕಾಗ್ಯದ್ರಿ. ಹೆಂಗ್ರಿ ಬಾಬರ, ಏನು ಹೇಳ್ತೀರಿ ಬಾಬರ, ಬಾಬ್ರಿ ಅವ್ರ ಏನು ಹೇಳ್ತೀರಿ ಹೇಳ್ರಿ. ಏನೂ ಇಲ್ರಿ ಕೊಹ್ಲಿ ಕಾಕಾರ, ಪಾಕಿಸ್ತಾನತ್ತ ಹಿಟ್ಟೇವ್ರಿ ಮ್ಯಾಚ. ಪಾಕಿಸ್ತಾನೇ ಫಸ್ಟ್ ಹೊರಗೆ ಹೋಗ್ತದ್ರಿ. ಹೆಂಗೆ ಆಡುದ್ರಿ, ಹೆಂಗೆ ಆಡಿದ್ರು ನಮ್ಮ ಪ್ಲೇಯರ್ ಸುದ್ದಾಗಲ್ರಿ. ಹೆಂಗ್ರಿ ಮತ್ತಿನ್ನೇನ್ರಿ ಇಲ್ರಿ, ಸುಮ್ಮ ಪಾಕಿಸ್ತಾನ ಹೆಸ್ರು ಇಟ್ಟೇವ್ರಿ, ಇಂಡಿಯಾ ಗೆಲ್ತದ್ರಿ, ಹಂಗೆ ಗೊತ್ತೈತೆ ಎಲ್ಲರಿಗೆ ರೀ. ಹೋಗ್ಬಿಡುದ್ರಿ, ಓಡಿ ಹೋಗ್ಬಿಡುದ್ರಿ. ಪಾಕಿಸ್ತಾನದಾಗ ನಮ್ಮನ್ನ ಬಾ ಹೊಡಿತಾರೆ, ಹೊಡ್ಯಾಡ್ಸಿ ಹೊಡ್ಯಾಡ್ಸಿ ಹೊಡಿತಾರೆ. ಏನು ಮಾಡಕ್ ಬಲ್ರಿ, ವರ್ಷ ಐತ್ರಿ, ಇದೊಂದು ವರ್ಷ ಹಿಂಗೆ ನಡ್ಸ್ಕೊಂಡ್ ಹೋಗ್ತೇವ್ರಿ. ಏ ಬಾಬ್ರಿ, ಇಲ್ಲಿ ಕೇಳು, ನೀವು ಹೆಂಗೆ ಆಡಿದ್ರು ನಾವು ಹೊಡ್ಯಾವ್ರಿ. ಈಗ ನಾವು ಡೇಂಜರ್ ಅಯ್ಯೋ, ನಿನ್ನ ನೋಡಿ ಇಲ್ಲ ಹೆಂಗೆ ಹೊಡೆದೇವಿ. ಕೊಹ್ಲಿ ಕಾಕ 84, KL Rahul 42, ನಾ 45. ನಾವು ಹಿಂಗೆ ರೋ, ನಾವು ರಚ್ಗೆದಕ್ಕೂ ಹಿಂಗೆ, ನಾವು ಬೆಂಕಿನೇ ನಾವು, ನಾವು ಹಂಗೆ ನೋಡು. ನೀ ಮುಂದೆ ಸಿಕ್ಕಂದ್ರೆ ತಗೋ, ಮುಂದಿನ ವರ್ಷ ನೀ ತಿತ್ತಿ ಮಾಡಿ ಗ್ಯಾರಂಟಿ. ಏಟ ಹಂಗೆ ಐತಿ ನಮ್ಮ ಕಡೆ. ಏಟ ಅದು ಏಟ ಏಟ್ ಬಿರ್ಸಿ ಬೀಳ್ತಾವ, ಮತ್ತು ಮುಕ್ಕಳಿ ಮುಕ್ಕಳಿ ಮೇಲೆ ಬಿಡ್ತೇವೆ ನಾವು. ಬಾಲ್ ಹೆಂಗೆ ಬರ್ತದ ಹಂಗೆ ಸ್ಟೇಡಿಯಂ ಹೊರಗೆ ಹೋತ ಮತ್ತು ಬಾಲ್ ಅಟ್ ಕಟ್ ರಚ್ಕೆದೆ ನಾವು. ಹೇಗೆ ಹೇಳತ್ತೀನಿ ಮತ್ತು ನಾವು. ಬಾಬರ, ನಾವು ಸಿಂಗಲ ಟುಡಿ ಹೊಡೆದು ಫಿನಿಶ್ ಮಾಡಲ್ಲ, ಹೊಡೆದ್ರೆ ಶಿಕ್ಷೆ. ಹೆಂಗೆ ಹೊಡೆದ್ ನೀನು ಶಿಕ್ಷೆ? ಕೊಹ್ಲಿ ಕಾಕ ಹೇಳತ್ತಿದ್, ನಿತ್ತಾಡ್ ನಿತ್ತಾಡ ನಾ ಹೊಡಿತೇನೆ. ಕೊಹ್ಲಿ ಕಾಕ ಸ್ವಲ್ಪ ಜಲ್ದಿ ಹೋದ, ನಡೀತದ. ನಾವು ಹಂಗದೇವು, ಒಬ್ರು ಹೋದ್ರು ಒಬ್ರು ಇರ್ತೀವಿಂದ ನಿಮ್ಗಪ್ಲೆ ಇಲ್ಲ. ಒಬ್ರು ಹೋದ್ರ ಹಾ ನಡ್ರಿ ಸಾಲ್ಕ ನಾವು ಹೋಗುನು. ಅದು ಸಾಲ್ಯಾಗ ಒಳಗೆ ಹೋದಾಗ ಮಾಡ್ತೀರಿ ನೀವು, ಒಬ್ರಿಗೊಬ್ರು ನುಗ್ಸಾಡ್ಕೋತ ಹೋಗ್ತಾರ ಹಂಗೆ. ನಾವು ಡೇಂಜರ್ ಅದೇವು, ಒಬ್ರಿಲ್ರ ಒಬ್ರು ನಿಂತಾಡ್ತೇವೆ ನಾವು. ಬಾಬರ್, ನನ್ನ ಹೆಸರು ಬಾಬರ್. ವಿರಾಟ್ ಕೊಹ್ಲಿಕ್ ನಮ್ಗೆ ಸೇರಿಸ್ತಾರ, ನಾವ್ ಹೆಂಗಪ್ಪ ವಿರಾಟ್ ಕೊಹ್ಲಿಗೆ ಹಿಂದಾಕೋದು? ಬಾಬರ್, ನನ್ನ ಹೆಸರು ಏನು ಗೊತ್ತೇನು? ಕಿಂಗ್ ಕೊಹ್ಲಿ. ಕಿಂಗ್ ಕೊಹ್ಲಿ ಅಂದ್ರೆ ಕಿಂಗ, ಕಿಂಗ್ ಅಂದ್ರೆ ನಾವು ಕಿಂಗೇ, ನಿನಗಪ್ಲೆ ಚಕ ಅಲ್ಲ. ಹಾ, ಲೈಕ್ ಮಾಡ್ರಿಪ್ಪ ಹಂಗೆ. ಏ ಬಾಬರ್ ಇವತ್ತು ಓಡ್ಲಾತ್ ಹೊಂಟಾನ, ಬಾ ಹೊಡೆದ್ ಕಳಿಸ್ತೇವ್ನ. ಹಾ, ಲೈಕ್ ಹೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಹಂಗೆ ಕಮೆಂಟ್ ಮಾಡ್ರಿ, ಏನ್ ಚಲೋ ಆಗಿಲ್ಲ.